ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆಯಲ್ಲಿ ಘಟಕ ಮೂರರಲ್ಲಿ ಗಂಗಾಮಾಯಿ ಕವಿತೆಯನ್ನು ನೋಡುವ. ಈಗಾಗಲೇ ನಾವು ಘಟಕ ಮೂರರಲ್ಲಿರುವಂತಹ ಪುರುಷ ಸೂಕ್ತ, ಕಾಲ ನಿಲ್ಲುವುದಿಲ್ಲ ಕವಿತೆಯ ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಇನ್ನು ಇದರಲ್ಲಿ ಉಳಿದಿರುವಂತಹ ಕವಿತೆ ಗಂಗಾಮಾಯಿ ಕವಿತೆ ಮತ್ತು ಬದಲಾವಣೆಯ ಇತಿಹಾಸ. ಇವತ್ತು ಗಂಗಾಮಾಯಿ ಕವಿತೆಯ ಬಗ್ಗೆ ತಿಳಿದುಕೊಳ್ಳುವ. ಪುಟ ಸಂಖ್ಯೆ ನೂರ ನೋಡಿ ನೂರ ಹದಿನಾರರಲ್ಲಿದೆ ನೋಡಿ. ನೂರ ಹದಿನಾರರಲ್ಲಿ ಗಂಗಾಮಯಿ ಕವಿತೆ ಇದೆ. ಗಂಗಾಮಯಿ ಕವಿತೆಯನ್ನು ಬರೆದವರು ಚಂದ್ರಶೇಖರ ಕಂಬಾರ. ಈ ಕವಿತೆಯನ್ನು ನೋಡಿ, ಇಲ್ಲಿ ಎರಡು ಪುಟದಷ್ಟು ಕವಿತೆಯನ್ನು ಕೊಟ್ಟಿದ್ದಾರೆ. ಚಂದ್ರಶೇಖರ ಕಂಬಾರವರು ಗಂಗಾಮಯಿ ಕವಿತೆಯನ್ನು ಬರೆದಿದ್ದಾರೆ. ಈ ಒಂದು ಕವಿತೆಯ ಆಶಯ ಏನು ಅಂದರೆ, ಒಂದು ಕೆರೆಯ ಬಗ್ಗೆ, ಕೆರೆಯ ವಾಸ್ತವತೆಯ ಬಗ್ಗೆ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಗಂಗಾಮಯಿ ಕವಿತೆಯಲ್ಲಿ ಕವಿ ಚಂದ್ರಶೇಖರ ಕಂಬಾರರು ತಮ್ಮೂರು ಕೆರೆಯ ಕಟು ವಾಸ್ತವತೆಯ ಚಿತ್ರವೊಂದನ್ನು ತಿಳಿಸಲು ಪ್ರಯತ್ನಿಸಿದ್ದಾರೆ. ನಮ್ಮೂರ ಕೆರೆಯೊಂದಿಗೆ ನಿಕಟವಾಗಿ ಪಶು, ಪ್ರಾಣಿ, ಕ್ರಿಮಿ, ಕೀಟಗಳು, ಸಸ್ಯ ಸಂಕುಲಗಳು, ಮನುಷ್ಯ ಜಗತ್ತಿನ ಬದುಕನ್ನು ಅವು ಪರಸ್ಪರ ಒಂದನ್ನೊಂದು ಸಂಬಂಧವನ್ನು ಹೊಂದಿರುವಂಥದ್ದು, ಒಂದನ್ನೊಂದು ಹೆಣೆದುಕೊಂಡಿರುವಂಥದ್ದನ್ನು, ಅದರ ಮುಖಾಂತರ ಬದುಕಬಹುದಾದ ಬಗೆಯನ್ನು, ಅದರ ಸಂಕೀರ್ಣತೆಯನ್ನು ಶೋಧಿಸಿ ನೋಡುವ ಆಶಯವನ್ನು ಇಲ್ಲಿ ಕವಿತೆಯಲ್ಲಿ ನಮಗೆ ಕಾಣಸಿಗಬಹುದು. ಚಂದ್ರಶೇಖರ ಕಂಬಾರವರು ತಿಳಿಸಿರುವಂತೆ ಗಂಗಾಮಯಿ ಕವಿತೆಯಲ್ಲಿ ತಮ್ಮೂರ ಕೆರೆಯೊಂದನ್ನು ಮತ್ತು ಅದರ ಸುತ್ತ ಹೆಣೆದುಕೊಂಡಿರಬಹುದಾದ ಜೀವ ಸಂಕುಲವನ್ನು ವರ್ಣಿಸುತ್ತಲೇ ಇಡೀ ಕೆರೆಯ ಚಿತ್ರಣವನ್ನು ಒಂದು ರೂಪಕವೆಂಬಂತೆ ತಿಳಿಸ್ತಾರೆ. ನಮ್ಮ ಭಾರತ ಸನಾತನ ಬದುಕಿಗೂ ಪರಂಪರೆಗೂ ಸಂಬಂಧ ಕಲ್ಪಿಸಿ ನಮ್ಮ ಸಂಸ್ಕೃತಿಯನ್ನು, ಅದರ ಮಿತಿ ಮೇರೆಗಳನ್ನು ಶೋಧಿಸಿ ನೋಡುವ ಆಯಾಮವನ್ನು ಕೂಡ ಈ ಕವಿತೆಯಲ್ಲಿ ಒಳಗೊಂಡಿರುವಂಥದ್ದನ್ನು ಕಾಣಬಹುದು. ಗಂಗಾಮಯಿ ಕವಿತೆ ಉತ್ತರ ಕನ್ನಡದ ಜನಪದ ಭಾಷೆ ಹಾಗೂ ಧಾಟಿಯಲ್ಲಿ ನಮ್ಮೂರ ಕೆರೆಯಾದ ಗಂಗಾಮಯಿಯನ್ನು ವಿವರಿಸಲು ಇಲ್ಲಿ ಪ್ರಯತ್ನಿಸಿರುವಂಥದ್ದನ್ನು ಕಾಣ್ಬೋದು. ಕವಿ ಯಾವ ವಿಭಾಗಗಳಲ್ಲೂ ಇಲ್ಲದ ದೀರ್ಘ ಕವಿತೆಯಾದರೂ ಕೂಡ ವಿಷಯಗಳು ಪದ್ಯಖಂಡದಿಂದ ಖಂಡಕ್ಕೆ ಬದಲಾಗುತ್ತಾ ಸಾಗ್ತದೆ. ಮೊದಲ ಭಾಗದಲ್ಲಿ ಕೆರೆಯ ಸ್ವರೂಪವನ್ನು ಸ್ಥೂಲವಾಗಿ ವಿವರಿಸ್ತಾರೆ. ಎರಡನೆಯ ಭಾಗದಲ್ಲಿ ಕೆರೆಯೊಂದಿಗೆ ಅಂಟಿ ಬಂದಿರಬಹುದಾದ ಜೀವ ಜಗತ್ತನ್ನು, ಮನುಷ್ಯನ ಜಗತ್ತನ್ನು ಒಳಗೊಂಡಂತೆ ಪಡೆದಿರಬಹುದಾದ ಸಂಕೀರ್ಣತೆಯನ್ನು ಹುಡುಕುತ್ತಿರುವಂತೆ ಕಂಡುಬರ್ತದೆ. ಇನ್ನು ಮೂರನೆಯ ಭಾಗದಲ್ಲಿ ಗಂಗಾಮಯಿ ಕೆರೆಯ ಆಳ ಪಾತಾಳದೊಂದಿಗಿನ ಸಂಬಂಧವನ್ನು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ ನಾಲ್ಕನೇ ಭಾಗ. ನಾಲ್ಕನೆಯ ಭಾಗದಲ್ಲಿ ತನ್ನ ವರ್ತಮಾನ ಕಾಲದಲ್ಲಿ ಈ ಕೆರೆಯೊಂದಿಗಿನ ಮನುಷ್ಯ ಸಂಬಂಧ ಯಾವ ರೀತಿ ರೂಪುಗೊಂಡು ಬದುಕು ಸಾಗುತ್ತಿದೆ ಎಂಬುದನ್ನು ತಿಳಿಸ್ತಾ ಇದ್ದಾರೆ. ಒಟ್ಟು ಗಂಗಾಮ ಗಂಗಾಮಾಯಿ ಕವಿತೆಯಲ್ಲಿ ನಾಲ್ಕು ಭಾಗಗಳನ್ನಾಗಿ ಕವಿ ಚಂದ್ರಶೇಖರ್ ಕಂಬಾರವರು ಮಾಡಿದ್ದಾರೆ. ಈ ನಾಲ್ಕು ಭಾಗಗಳಲ್ಲಿ ಒಂದೊಂದು ಭಾಗ ಕೂಡ ಒಂದೊಂದು ವಿಷಯಗಳನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಮೊದಲನೆಯ ಭಾಗದಲ್ಲಿ ಕೆರೆಯ ಸ್ವರೂಪವನ್ನು ಹೇಳ್ತಾರೆ. ಎರಡನೆಯ ಭಾಗದಲ್ಲಿ ಕೆರೆಗೆ ಅಂಟಿರುವಂಥ ಜೀವ ಜಗತ್ತು, ಮನುಷ್ಯನ ಜಗತ್ತಿನ ಬಗ್ಗೆ ವಿವರಿಸ್ತಾ ಇದ್ದಾರೆ. ಮೂರನೆಯ ಭಾಗದಲ್ಲಿ ಕೆರೆಯ ಆಳ ಮತ್ತು ಪ್ರತಾಳದಲ್ಲಿ ಪಾತಾಳದಲ್ಲಿ ಏನೆಲ್ಲ ಇದೆ ಎನ್ನುವಂಥದ್ದನ್ನು ವಿವರಿಸ್ತಾರೆ. ಹಾಗೆ ಕೊನೆಯ ನಾಲ್ಕನೆಯ ಭಾಗದಲ್ಲಿ ಮನುಷ್ಯ ಈ ಕೆರೆಯೊಂದಿಗೆ ಸಂಬಂಧ ವರ್ತಮಾನದಲ್ಲಿ ಯಾವ ರೀತಿ ಇರಬಹುದು ಎನ್ನುವಂಥದ್ದು ಅನ್ನು ಅವರು ವಿವರಿಸ್ತಾ ಇರುವಂಥದ್ದನ್ನು ನಾವು ಇಲ್ಲಿ ಕಾಣ್ಬೋದು. ಇನ್ನು ಇಲ್ಲಿ ಗಂಗಾಮಯಿ ಕವಿತೆಯಲ್ಲಿ ಚಂದ್ರಶೇಖರ ಕಂಬಾರರು ಈ ವಾ ಕಾವ್ಯವನ್ನು ಗಂಗಾಮಯಿ ಅಂತ ಕರೆಯುತ್ತಾ ತಮ್ಮ ಕೆರೆಯ ವಿಷಯವನ್ನು ಅವರಿಲ್ಲಿ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಕೆಂಪು ಗುಡ್ಡ, ಬಿಳಿ ಗುಡ್ಡಗಳು ಒಟ್ಟಿಗೆ ಹೊಂದಿಕೊಂಡು ಒಂದಕ್ಕೊಂದು ಮುದಿ ಮುರಿದಂತೆ ಕೂಡಿದ ಅಚ್ಚುಕಟ್ಟಿನಲ್ಲಿ ಕೆರೆ ಒಂದು ರೂಪುಗೊಂಡಿದೆ. ಅಂದರೆ ಇಲ್ಲಿ ಕೆರೆ ಯಾವ ರೀತಿ ಇದೆ ಅಂದರೆ, ಒಂದು ಕೆಂಪು ಗುಡ್ಡ ಇದೆ, ಆಮೇಲೆ ಬಿಳಿ ಗುಡ್ಡ ಇದೆ. ಅದರ ಒಂದು ಒಟ್ಟಿಗೆ ಅಂಟಿಕೊಂಡು ಒಂದು ಮುರಿದು ಹೋಗಿರುವಂಥ ಅಚ್ಚುಕಟ್ಟಿನಲ್ಲಿ ಆ ಒಂದು ಜಾಗದಲ್ಲಿ ಏನಿದೆ, ಕೆರೆ ಇದೆ ಎನ್ನುವಂಥದ್ದನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಈ ಹೆಸರು ಗಂಗಾಮಯಿ ಎನ್ನುವಂಥ ಹೆಸರು ಗಂಗಾ ತಾಯಿ. ಅದರ ಉಳಿದ ಮೂರು ಬದಿಗಳು ಕೆರೆಗೆ ಅಂಟಿಕೊಂಡಂತೆ ಸಸ್ಯ ಕೋಟೆಯಿಂದ ಸುತ್ತುವರೆದಿದೆ. ಅಂದರೆ ಸುತ್ತಲೂ ಎಲ್ಲ ಗಿಡ ಗಂಟೆಗಳು, ಅಂದರೆ ಎಲ್ಲ ಹುಲ್ಲು ಬಂದಿರುವಂಥದ್ದು, ಸಸ್ಯ ಎಲ್ಲ ಬಂದಿರುವಂಥದ್ದೆಲ್ಲ ಕಾಣ್ಬೋದು. ಜೊತೆಗೆ ಅಲ್ಲಿ ಎಲ್ಲ ಪ್ರಾಣಿಗಳು ಬಂದು ನೀರು ಕುಡಿತಾ ಇರ್ತದೆ, ಪಕ್ಷಿಗಳು ಕೂಡ ನೀರು ಕುಡಿತಾ ಇರ್ತದೆ. ನರಿ, ನಾಯಿ, ಹಂದಿ ಈ ರೀತಿ ಬರ್ತದೆ. ಶುಕಪಿಕಗಳು, ಶುಕ ಅಂದರೆ ಗಿಳಿ, ಪಿಕ ಅಂದರೆ ಕೋಗಿಲೆ. ಇದು ಅರ್ಥಕ್ಕೆ ಬರ್ತದೆ ನೋಡಿ ಸ್ನೇಹಿತರೆ. ಶುಕ ಅಂದರೆ ಗಿಳಿ, ಪಿಕ ಅಂದರೆ ಕೋಗಿಲೆ. ಶುಕ ಗಿಳಿ, ಪಿಕ ಕೋಗಿಲೆ. ಲಕ್ಷ ಲಕ್ಷ ಕೀಚು ಕಿರಚು ವಾತಾವರಣ ತುಂಬಿದೆ. ಒಂದು ಜೀವಿ ಒಂದು ಪ್ರದೇಶದಲ್ಲಿ ವಾಸಿಸುತ್ತದೆ ಎಂದರೆ ಅದಕ್ಕೆ ಬೇಕಾದ ಗಾಳಿ, ಮಳೆ, ಬೆಳಕು, ಹಸಿರು ವಾತಾವರಣ, ಆಹಾರ, ನಿದ್ರೆ ಎಲ್ಲ ಕೂಡ ಹೊಂದಿಕೊಳ್ಳುತ್ತದೆ. ಹಾಗೆಯೇ ಈ ಕೆರೆಯ ಜೊತೆಗೆ ಅನೇಕ ಜನರ ಸಂಬಂಧ ಇದೆ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಕೇವಲ ಸಸ್ಯಗಳು ಮಾತ್ರ ಅಲ್ಲ, ಈ ಒಂದು ಕೆರೆಯಲ್ಲಿ ನಾಯಿ, ನರಿ, ಹಂದಿಗಳು ಬಂದು ನೀರು ಕುಡಿತದೆ, ಗಿಳಿ, ಕೋಗಿಲೆಗಳು ಬಂದು ನೀರು ಕುಡಿತದೆ. ಅದರ ಜೊತೆಗೆ ಇದರಲ್ಲಿ ತುಂಬ ಕೀಟಗಳು, ನೊಣಗಳು ಎಲ್ಲ ಕೂಡ ಈ ಒಂದು ನೀರಿನಲ್ಲಿದೆ.
ಸಾಮಾನ್ಯವಾಗಿ ಕೆರೆಗಳು ಬಹುದೂರ ಹರಿಯುವುದಿಲ್ಲ, ಅಂದರೆ ಅಲ್ಲೇ ಇರ್ತದೆ, ಅಲ್ಲೇ ಸುತ್ತಾಡ್ತಾ ಇರ್ತದೆ. ಗಾಳಿ ತಂಗಾಳಿ ಸುಳಿ ಸುಳಿಯದ ಹರಿಯುವುದಕ್ಕೆ ಸಾಮಾನ್ಯವಾಗಿ ಕೆರೆಗಳು ಬಹುದೂರ ಹರಿಯುವುದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಹಳೆಯ ಮರಗಳ ಬೇರುಗಳೆಲ್ಲ ಕೆರೆಯ ಸೈಡಿಗೆಲ್ಲ ಹೋಗ್ತಾ ಇದೆ. ಗುಳಿಗಳಲ್ಲಿ ನಿಂತು ಪಿಸು ಮಾತನಾಡುವುದು. ಗಂಗಾಮಾಯಿ ಕೆರೆ ಒಂದು ಸಣ್ಣ ಸಾಮಾನ್ಯ ಕೆರೆಯಾಗಿರದೆ ತಲೆ ತಲಾಂತರದಿಂದ ಉಳಿದು ಬಂದ ಜೀವಕೋಟಿಗೆ ಆಗರವಾಗಿರುವಂಥದ್ದು. ಇದೊಂದು ದಟ್ಟ ಭಯಾನಕ ವಾತಾವರಣವನ್ನು ಕೂಡ ನಿರ್ಮಿಸಿಕೊಂಡಿದ್ದಂತಹ ಕೆರೆ ಅಂತ ಇಲ್ಲಿ ಅವರು ಕವಿ ವಿವರಿಸ್ತಾ ಇದ್ದಾರೆ. ಇನ್ನು ಈ ಒಂದು ಕವಿತೆಯು ನವ್ಯ ಕಾವ್ಯದ ಪ್ರಭಾವಕ್ಕೆ ಹೆಚ್ಚಾಗಿ ಒಳಗಾಗಿರುವಂಥದ್ದು. ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ, ಸೂರ್ಯೋದಯದ ಭೂಮಿಯ ಮೇಲಿನ ಸಕಲ ಸೃಷ್ಟಿ ಉತ್ಸಾಹ ಚೈತನ್ಯ ನೀಡುವಂಥದ್ದು. ಅಲ್ಲಿಯವರೆಗಿನ ಕತ್ತಲಿನ ಮುಸುಕಿನಲ್ಲಿ ಕಣ್ಣು ಕಟ್ಟಿ ಕಂಗಾಲಾಗಿದ್ದ ಜೀವಿಗಳು ಸೂರ್ಯೋದಯ ಬಂದಾಗ, ಸೂರ್ಯ ಉದಯಿಸಿದಾಗ ಏನಾಗ್ತದೆ, ಎಲ್ಲರಿಗೂ ಕೂಡ ಹೊಸ ಚೈತನ್ಯ ಬರ್ತದೆ. ಇಲ್ಲಿ ಕೂಡ ಹಾಗೆ ಕೆರೆಯಲ್ಲಿ ಸೂರ್ಯೋದಯದ ಒಂದು ಕಿರಣ ಬಿಂದ ಬಿದ್ದಾಗ ಅಲ್ಲಿರುವಂತಹ ಎಲ್ಲ ಕೀಟಗಳು ಎಲ್ಲದಕ್ಕೂ ಕೂಡ ಒಂದು ಚೈತನ್ಯ ಬಂದಂತೆ ಆಗ್ತದೆ. ಸೂರ್ಯೋದಯಕ್ಕೂ ಈ ಕವಿತೆಯ ವಿಷ್ಣು ಮನಸ್ಸಿನ ನಾಯಕ ತನ್ನ ಮನ ಮ ತೊರೆದು ಸಂತೋಷದಿಂದ ಹಾಡಲಾರ, ವರ್ಣಿಸಲಾರ. ಅವನ ದೃಷ್ಟಿಯೆಲ್ಲ ಈ ಭೂಮಿಯ ಮೇಲಿನ ಬದುಕಿನ ಸಂಕೀರ್ಣತೆಯೆಡೆಗೆ, ಕರ್ಕಶತೆಯೆಡೆಗೆ, ಮನುಷ್ಯ ಪ್ರಾಣಿ ಸಕಲ ಜೀವಿಗಳ ವಾಸ್ತವ ಬದುಕಿನ ಹಿಂದಿರುವ ಮೂಲಭೂತ ಪ್ರವೃತ್ತಿಗಳ ಘರ್ಷಣೆಯೆಡೆಗೆ ಅಂತ ವಿವರಿಸ್ತಾ ಇದ್ದಾನೆ. ಇಲ್ಲಿ ಕವಿ ಏನು ಹೇಳ್ತಾ ಇದ್ದಾರೆ ಅಂದರೆ, ತಮ್ಮ ಕೆರೆಯ ವಾಸ್ತವ ಕಟು ಸತ್ಯವನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಯಾವ ರೀತಿ ಇದೆ ಕೆರೆ? ಕೆರೆ ನೀವು ಒಂದು ಯೋಚನೆಯನ್ನು ಮಾಡಬೇಕು. ಯಾವ ರೀತಿ ಅಂದರೆ, ಒಂದು ಕೆರೆಯ ಸುತ್ತಲೂ ಎಲ್ಲ ಸಸ್ಯಗಳು, ಗಿಡಗಂಟೆಗಳು, ಪೊದೆಗಳೆಲ್ಲ ಬಂದಿರ್ತದೆ. ನಂತರ ಆ ಕೆರೆಯಲ್ಲಿ ಕ್ರಿಮಿ, ಕೀಟ, ನೊಣ ಎಲ್ಲ ಕೂಡ ಇರ್ತದೆ, ಹಾವು ಚೇಳುಗಳಿರುವಂಥದ್ದು. ಇನ್ನು ಆ ಕೆರೆಗೆ ನೀರನ್ನು ಕುಡಿಲಿಕ್ಕೆ ಹಂದಿ, ನರಿ, ನಾಯಿಗಳು ಬರುವಂಥದ್ದು, ಇದು ಗಿಳಿ, ಕೋಗಿಲೆ, ಪಕ್ಷಿಗಳೆಲ್ಲ ಬಂದು ಹಾಲು ನೀರು ಕುಡಿಯುವಂಥದ್ದು. ಅದೇ ಜೊತೆಗೆ ಮನುಷ್ಯ ಕೂಡ ಅದರ ಸಂಬಂಧವನ್ನು ಹೊಂದಿದ್ದಾನೆ, ಮನುಷ್ಯ ಕೂಡ ಅದನ್ನು ಬಳಸ್ತಾ ಇದ್ದಾನೆ ಅಂತ ಇಲ್ಲಿ ಗಂಗಾಮಯಿ ತಾಯಿಯನ್ನು ಅಂದರೆ ಕೆರೆಯ ಬಗ್ಗೆ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಒಂದು ಕೆರೆ, ಅದನ್ನು ಅವಲಂಬಿಸಿರುವ ಜನರು ಸತತವಾಗಿ ಬಳಸುವುದರಿಂದ ಅದು ಸತತವಾಗಿ ಮಲಿನವಾಗ್ತದೆ. ಒಂದು ಕೆರೆ ಅಂತ ಹೇಳಿದ ಕೂಡಲೇ ಆ ಊರಿನ ಜನರೆಲ್ಲ ಅದನ್ನು ಬಳಸ್ತಾರೆ. ಬಳಸಿ ಬಳಸಿ ಏನಾಗ್ತದೆ, ಆ ಒಂದು ಕೆರೆ ಮಲಿನವಾಗುವಂಥದ್ದನ್ನು ಕಾಣ್ಬೋದು. ಹಳ್ಳಿಯ ಜನರು ಬಳಸಿದ ನೀರು ಬಚ್ಚಲಿನ ಇಳಿಜಾರಿನ ಮೂಲಕ ಕೆರೆಗೆ ಸೇರುವುದರಿಂದ ಮತ್ತು ಹಳ್ಳಿಯ ಬ್ರಾಹ್ಮಣ ಹಳೇ ದೇವರನ್ನು ತೊಳೆಯುವ ಮೂಲಕ, ಮುನಿ ತನ್ನ ದೇಹವನ್ನು ತೊಳೆಯುವ ಮೂಲಕ ಎಲ್ಲರೂ ಮಾಡುವುದು ಒಂದೇ ಕರ್ಮವನ್ನು, ಅದು ಕೆರೆಯ ನೀರನ್ನು ಮಲಿನಗೊಳಿಸುವಂಥದ್ದು. ಇಂತಹ ಮಲಿನವನ್ನು ತೊಳೆದು ತೊಳೆದು ಮಡುಗೊಂಡವಳು ಈ ಗಂಗಾಮಯಿ ತಾಯಿ. ಆಕೆ ದೂರದಿಂದ ಹರಿದು ಬರುವಾಗ ಒಳತಿನೊಂದಿಗೆ ಕೆಡಕನ್ನೂ ಸಹ ಹೊತ್ತು ತರ್ತಾಳೆ. ಜನತೆಯಲ್ಲಿ ತನ್ನ ಬಗ್ಗೆ ಭಯ ಮಾಯೆಯನ್ನು ಬಿತ್ತುತ್ತಿರುತ್ತಾಳೆ. ಬಂಜೆಯವರಿಗೆ ಮಕ್ಕಳನ್ನು ನೀಡುವಂತೆ ಮಕ್ಕಳನ್ನು ಬಲಿ ತೆಗೆದುಕೊಂಡಿದ್ದಾಳೆ ಕೂಡ. ನಮ್ಮ ಹಿಂದೂಗಳಿಗೆ ಅವಳು ತಾಯಿಯಾಗಿ ಕಂಡರೆ ಪಾದ್ರಿಯೋರ್ವನಿಗೆ ಅವಳು ತಾಯಿಯಾಗಿ ಕಾಣುವುದಿಲ್ಲ. ಈ ನೀರಿನ ಮೇಲೆ ಎಷ್ಟು ನಡೆಯುವುದು ಎಂದು ಅವಳು ಹೇಳಿದರೆ ಅವಳು ಹೊಲತಿಯಂತೆ ಹೌದು ಎಂದೇ ಉತ್ತರಿಸುತ್ತಾಳೆ. ಅವಳು ಅಲ್ಲಿ ತಾಯಿಯೂ ಅಲ್ಲ. ಈ ಕೆರೆಯ ಆಳ ಅಥವಾ ಪಾತಾಳ ಏನಾಗಿದ್ದೀತು, ಅದನ್ನು ಜನ ಹೇಗೆ ಅರಗಿಸಿಕೊಂಡಿದ್ದಾರು ಎಂದು ಕವಿ ವರ್ಣಿಸ್ತಾ ಇದ್ದಾರೆ. ಕವಿ ಹೇಳ್ತಾ ಇದ್ದಾರೆ, ಈ ಒಂದು ಕೆರೆ ಮಲಿನ ಆಗ್ತಾ ಇದೆ, ಅದನ್ನು ಬೇರೆ ಬೇರೆ ಜನರು, ಬೇರೆ ಬೇರೆ ವರ್ಗದ ಜನರು ಬೇರೆ ಬೇರೆ ರೀತಿಯಲ್ಲಿ ಬಳಸಿಕೊಂಡಿದ್ದಾರೆ, ಆದ್ದರಿಂದ ಮಲಿನ ಆಗ್ತಾ ಇದೆ. ಕೆರೆಯೊಂದನ್ನು ತಾಯಿಯಂತೆ ಪೂಜಿಸುವ ನಮ್ಮ ಸಂಸ್ಕೃತಿಯಲ್ಲಿ ಕೆರೆಯ ತಳದಲ್ಲಿ ಕಲ್ಲು, ಮಣ್ಣು, ಸೂಕ್ಷ್ಮಾಣು ಜೀವಿಗಳು, ಬೇರೆ ಬೇರೆ ತರಹದ ಮುತ್ತು ರತ್ನದ ಹೇರಳ ರಾಶಿ ಇದೆ ಎಂದು ತಿಳಿದರೆ ನಮಗೆ ಸಮಾಧಾನ. ಅಲ್ಲಿಗೆ ಇಳಿಯಬಲ್ಲವರು ಯಾರೂ ಇಲ್ಲ. ಹಾಗೂ ಸಾಹಸ ಮಾಡಿ ಇಳಿದು ನೋಡಿ ಬಂದವರು ಇಂದು ಕಲ್ಲು ದೇವರಾಗಿ ಚಾವಣಿಗೆ ಕಥೆಯಾಗಿ ಪೂಜೆಗೊಳ್ಳುತ್ತಿದ್ದಾರೆ. ಕೆರೆಯ ಆಳದ ಮುತ್ತು ರತ್ನಗಳನ್ನು ಸಾಮಾನ್ಯರು ತಿಂದು ಅರಗಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾಗೆ ತಿಂದವರು ಸತ್ತು ಹೋಗುತ್ತಾರೆ. ಹಾಗೆ ಸತ್ತವರನ್ನು ಕಾಣಲು ಜನ ಒಂಟಿಗಾಲಿನ ಬಕದಂತೆ ಹಗಲು ರಾತ್ರಿ ಕಾಯುತ್ತಾರೆ. ತನ್ನ ವರ್ತಮಾನದ ಕಾಲದಲ್ಲಿ ಕೆರೆಯ ಪರಿಸರ ಯಾವುದಕ್ಕೆ ಏನಕ್ಕೆ ಆಶ್ರಯ ಸ್ಥಾನವಾಗಿದೆ ಎಂಬುದನ್ನು ಕವಿ ಕೊನೆಯಲ್ಲಿ ವಿವರಿಸ್ತಾ ಇದ್ದಾರೆ. ಯಾವ ರೀತಿ ಮನುಷ್ಯನಿಗೆ ಈಗ ಈ ರೀತಿಯಲ್ಲಿ ಇಷ್ಟೆಲ್ಲ ಕೆರೆಯನ್ನು ಮಲಿನ ಮಾಡಿದರೆ ಮುಂದಿನ ವರ್ತಮಾನದಲ್ಲಿ ಮನುಷ್ಯ ಯಾವ ರೀತಿ ಜೀವನ ಮಾಡಬೇಕು, ಅವನ ಜೀವನ ಮುಂದೆ ಏನಾದೀತು ಅಂತ ಕೊನೆಯ ಭಾಗದಲ್ಲಿ, ನಾಲ್ಕನೇ ಭಾಗದಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ತನ್ನ ವರ್ತಮಾನ ಕಾಲದಲ್ಲಿ ಗಂಗಾಮಯಿ ಕೆರೆ ಪ್ರಾಚೀನ ಕಾಲದಂತೆ ಹೊಲೆಯವರಿಗೂ ಹಾಗೂ ಹಾರವರಿಗೂ ಎಲ್ಲರಿಗೂ ಎಲ್ಲ ರೀತಿಯ ಬದುಕಿಗೂ ಆಸರೆಯಾಗಿದ್ದಂತೆ ಬದುಕಿನ ಅವಿಭಾಜ್ಯ ಅಂಗವೆಂಬಂತೆ ಉಳಿದುಕೊಂಡು ಬರುತ್ತಿಲ್ಲ. ಜನತೆಯ ಅನೈತಿಕತೆಯ ವ್ಯವಹಾರಗಳಿಗೆ ಇಂದು ಅದು ಆಶ್ರಯ ತಾಣವಾಗಿ ಉಳಿದು ಬರುತ್ತಿದೆ. ಹಾದರ ಹಾದರದ ಕೂಸು ಕರ್ಣರಂಥವರಿಗೆ, ಅದನ್ನೊಪ್ಪದ ಪುಕ್ಕರಿಗೆ ಇಂದು ಕೆರೆ ಆಶ್ರಯ ಸ್ಥಾನವಾಗಿದೆ. ದಿಕ್ಕಿಲ್ಲದ ಅನಾಥರು ಜೀವ ಕಳೆದುಕೊಳ್ಳಲು ಕೆರೆ ಇಂದು ಆಶ್ರಯ ಸ್ಥಾನವಾಗಿದೆ. ಇಂತಹ ವಿವರಗಳನ್ನು, ಅಂದರೆ ಮನುಷ್ಯ ಇಂದು ಸಾಗುತ್ತಿರುವ ದಾರಿಯನ್ನು ದಾಖಲಿಸುವ ವ್ಯವಸ್ಥೆಯು ಉಳಿದು ಬರುತ್ತಿಲ್ಲ.
ಅಂದರೆ ಅರ್ಥ ಏನು? ಮನುಷ್ಯ ಬದುಕು ಇಂದು ಯಾವ ದಾರಿಯಲ್ಲಿ ಹೋಗ್ತಾ ಇದೆ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಅವರದು ಒಂದು ಪ್ರಶ್ನೆ, ಮನುಷ್ಯನ ಬದುಕು ಯಾವ ದಾರಿಯಲ್ಲಿ ಸಾಗ್ತಾ ಇದೆ, ಯಾವ ರೀತಿಯ ಕೆಡುಕುಗಳನ್ನು ಮಾಡ್ತಾ ಇದ್ದಾನೆ ಮನುಷ್ಯ, ಮನುಷ್ಯನ ಬದುಕಿನ ಜಾಡು ಯಾವುದು, ಅವನು ತನ್ನ ಅಂತರಾಳದಲ್ಲಿ ಯಾವುದೇ ಯಾವುದಕ್ಕೆ ಸ್ಪಂದಿಸುತ್ತಿದ್ದಾನೆ, ಮನುಷ್ಯನ ನೈತಿಕ ಮೌಲ್ಯಗಳು ಇಂದು ಎತ್ತ ಸಾಗ್ತಾ ಇದೆ. ಅವನು ಇಲ್ಲಿ ಕವಿ ಕಂಬಾರರು ಪ್ರಶ್ನಿಸ್ತಾ ಇದ್ದಾರೆ, ಮಾನವನ ಮನುಷ್ಯನ ಜಗತ್ತು ಎಲ್ಲಿಗೆ ಹೋಗ್ತಾ ಇದೆ, ಮನುಷ್ಯನ ಒಂದು ಮೌಲ್ಯ ಎಲ್ಲಿಗೆ ಹೋಗ್ತಾ ಇದೆ, ಅವನು ಯಾಕೆ ಈ ರೀತಿ ಆಡ್ತಾ ಇದ್ದಾನೆ, ಅವನ ನೈತಿಕ ಮೌಲ್ಯಗಳು ಎಲ್ಲಿ ಹೋಗಿದೆ, ಅವನ ಬದುಕಿನ ಜಾಡು ಏನು? ಈ ಎಲ್ಲ ವಿವರಗಳು ಭಟ್ಟರು ತಮ್ಮ ಪುಸ್ತಕದಲ್ಲಿಯಾಗಲಿ, ಅಂದರೆ ಬ್ರಾಹ್ಮಣರು ತಮ್ಮ ಗ್ರಂಥಗಳಲ್ಲಾಗಲಿ, ಕುರುಬರು ಅಂದರೆ ಜನಪದೀಯರು ತಮ್ಮ ಹಾಡಿನಲ್ಲಿಯಾಗಲಿ ದಾಖಲಿಸುವ ವ್ಯವಸ್ಥೆ ಇಲ್ಲವಾಗಿದೆ ಎಂದು ಕವಿ ಈ ಕವಿತೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದಾರೆ. ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ಮನುಷ್ಯನ ಬದುಕು ಎಲ್ಲಿಗೆ ಸಾಗ್ತಾ ಇದೆ, ನೈತಿಕ ಮೌಲ್ಯ ಎಲ್ಲಿ ಹೋಯಿತು, ಮಾನವೀಯತೆ ಗುಣಗಳು ಎಲ್ಲಿ ಹೋಯಿತು, ಅವನಲ್ಲಿರುವಂಥ ಒಳ್ಳೆಯ ಗುಣಗಳೆಲ್ಲ ಎಲ್ಲಿ ಹೋಯಿತು, ಅವನು ಯಾವ ಕಡೆಗೆ ಸಾಗ್ತಾ ಇದ್ದಾನೆ. ಇದನ್ನು ಯಾರ ಪುಸ್ತಕದಲ್ಲಿ ಕೂಡ ಬರೆದಿಲ್ಲ, ಯಾವ ಒಂದು ಜನಪದ ಹಾಡಿನಲ್ಲಿಯೂ ಕೂಡ ಇಲ್ಲ, ಯಾರು ಕೂಡ ಅದನ್ನು ಬರೆದಿಲ್ಲ. ಅಂದಮೇಲೆ ಇನ್ನು ಏನಾಗ್ಬೋದು, ಜೀವನ ಏನಾದೀತು ಮುಂದೆ ಅಂತ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಗಂಗಾಮಯಿ ಕವಿತೆಯಲ್ಲಿ ಬಂದಿರುವಂತಹ ಗಂಗಾಮಯಿ ಕವಿತೆಯಲ್ಲಿ ಚಂದ್ರಶೇಖರ ಕಂಬಾರರು ಕೇವಲ ವರ್ಣನೆಗಾಗಲಿ ಅಥವಾ ಚಂದಕ್ಕಾಗಲಿ ಅಥವಾ ಹಾಡಿಗಾಗಲಿ ಎಂದೂ ಕೂಡ ಕಾವ್ಯವನ್ನು ರಚಿಸಿದವರಲ್ಲ. ಅವರ ಕವಿತೆಗಳು ಜನಪದದ ತೌರಿನಂಗಳದಲ್ಲಿ ನಿಂತ ಹಾಡನ್ನು ಕಟ್ಟುತ್ತಿದ್ದರೂ ಅದು ಪ್ರಪಂಚದ ಇಂದಿನ ವಿದ್ಯಮಾನವನ್ನು, ಆಧುನಿಕ ಮಾನವನ ಬದುಕಿನ ಲಯಗಳನ್ನು, ತನ್ನ ಸುತ್ತಣ ಬದುಕಿನ ಒಟ್ಟಾರೆ ಸಂಸ್ಕೃತಿಯ ಅರ್ಥವನ್ನು ಅದರ ಅತಳ ವಿತಳ ಪಾತಾಳ ರಸತಾಳದ ಒಳಗಿನೊಳಗಿನ ತಳವನ್ನು ಓರೆಗೆ ಹಚ್ಚಿ ನೋಡುತ್ತಿರುತ್ತದೆ. ಒಂದು ಸಂದರ್ಭದ ಜನಪದ ಆವರಣವನ್ನು, ಸಂದರ್ಭಗಳನ್ನು, ಸನ್ನಿವೇಶಗಳನ್ನು ಅವರು ವರ್ಣಿಸುತ್ತಿದ್ದಾರೆ. ಆ ವರ್ಣನೆಗಳು ಮತ್ತೊಂದೇನಕ್ಕೋ ಕೊರ ಕೊಂಡಿಯಾಗಿ ಧ್ವನಿ ಪಡೆದಂತೆ ತೋರುತ್ತಿರುತ್ತದೆ. ಪ್ರಸ್ತುತ ಗಂಗಾಮಯಿ ಕೆರೆಯನ್ನು ವರ್ಣಿಸುವ ಮೂಲಕ ಕಂಬಾರರು ತಮ್ಮ ವರ್ತಮಾನ ಕಾಲದ ಭಾರತದ ಸಂಸ್ಕೃತಿಯನ್ನು ಜೊತೆಗೆ ನಮ್ಮ ಪುರಾತನ ಸಂಸ್ಕೃತಿಯನ್ನು ಎದುರು ಬದರಲ್ಲಿಟ್ಟು ಅದರ ಮಿತಿ ಮೇರೆಯನ್ನು ಕವಿತೆಯಲ್ಲಿ ಚಿತ್ರಿಸಲು ಪ್ರಯತ್ನಿಸಿದ್ದಾರೆ ಎಂದು ಹಿರಿಯ ವಿಮರ್ಶಕರು ವಿವರಿಸ್ತಾ ಇದ್ದಾರೆ. ಗಂಗಾಮಯಿ ಕವಿತೆಯಲ್ಲಿ ಬರ್ ಬಂದಿರುವಂತಹ ಅರ್ಥಗಳು: ಮಾಯಿ ಅಂದರೆ ತಾಯಿ, ಒಡ್ಡು ಅಂದರೆ ಅಚ್ಚುಕಟ್ಟು, ಶುಕ ಅಂದರೆ ಗಿಳಿ, ಪಿಕ ಕೋಗಿಲೆ, ಚಾರ ಅಂದರೆ ಕ್ಷೌರ, ಮೇಳೆ ಅಂದರೆ ದಟ್ಟವಾಗಿ ಬೆಳೆದ ಗಿಡಗಳ ಗುಂಪು, ಹೊಲಿ ಅಂದರೆ ದಾರದಿಂದ ಕೂಡಿಸು, ಗುದ್ದು ಅಂದರೆ ಗುಳಿ, ವಿಷಣ್ಣ ಅಂದರೆ ಭಿನ್ನ, ಹಾರುವ ಅಂದರೆ ಬ್ರಾಹ್ಮಣ, ಹಾರುವ ಅಂದರೆ ಬ್ರಾಹ್ಮಣ, ಶುಕ ಗಿಳಿ, ಪಿಕ ಕೋಗಿಲೆ. ಹಾಗೆ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಸಾರಾಂಶಗಳು ಗಂಗಾಮಯಿ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಗಂಗಾಮಯಿ ಕೈ ಕವಿತೆಯನ್ನು ಬರೆದವರು ಚಂದ್ರಶೇಖರ ಕಂಬಾರರು. ಅವರು ಈ ಒಂದು ಕವಿತೆಯಲ್ಲಿ ಒಂದು ಕೆರೆಯ ಸುತ್ತಣದ ಚಿತ್ರವನ್ನು ಹೇಳ್ತಾ ಇದ್ದಾರೆ, ಕೆರೆಯ ಬಗ್ಗೆ ವಾಸ್ತವ ಕಟ್ಟು ಸತ್ಯವನ್ನು ವಿವರಿಸ್ತಾ ಇದ್ದಾರೆ ಅಂತ ಹೇಳಿ ನಿಮ್ಮ ಸಂದರ್ಭ ಸ್ವಾರಸ್ಯವನ್ನು ವಿವರಿಸ್ತಾ ಹೋಗಬೇಕು ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಬದಲಾದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳುವ. ಇಷ್ಟು ನಾವು ತಿಳ್ಕೊಂಡ್ರೆ ನಮ್ಮ ಘಟಕ ಮೂರರಲ್ಲಿರುವಂತಹ ಎಲ್ಲ ಕವಿತೆಗಳು ನಾವು ವಿವರಣೆಯನ್ನು ಕಲಿತ ಹಾಗೆ ಆಗ್ತದೆ. ಒಮ್ಮೆ ಕನ್ನಡವನ್ನು ಮುಗಿಸಿ ನಂತರ ಬೇರೆ ವಿಷಯಕ್ಕೆ ನಾನು ಹೋಗ್ತೇನೆ. ಎಲ್ಲವನ್ನು ಮಿಕ್ಸ್ ಮಾಡಿ ವಿಡಿಯೋವನ್ನು ಮಾಡಲಿಕ್ಕೆ ಕೂಡ ನನಗೆ ಕಷ್ಟ ಆಗ್ತಾಯಿದೆ. ನಾನು ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಮೊದಲು ಕನ್ನಡವನ್ನು ಮುಗಿಸಿ ನಂತರ ಇಂಗ್ಲೀಷನ್ನು ಸಂಪೂರ್ಣ ಮುಗಿಸಿ ಮುಂದಿನ ಎಲ್ಲ ವಿಷಯಗಳನ್ನು ಕೂಡ ನಾನು ವಿವರಿಸ್ತಾ ಹೋಗ್ತೇನೆ. ಅದು ಬಿಟ್ಟು ನಾನು ಬೇರೆ ವಿಷಯಕ್ಕೆ ಒಮ್ಮೆ ಹೋಗುವಂಥದ್ದು ಅದು ಏನಾಗ್ತದೆ ಅಂದರೆ ಎಲ್ಲ ಕೂಡ ಮಿಕ್ಸ್ ಆಗಿ ಹೋಗ್ತದೆ. ಅದರಿಂದ ಒಂದೊಂದನ್ನೇ ನಾವು ಕಲಿತಾ ಹೋಗುವ. ಇನ್ನು ಪರೀಕ್ಷೆಗೆ ಹೆಚ್ಚಿನ ಸಮಯಾವಕಾಶ ಇರೋದ್ರಿಂದ ನಾವು ಆರಾಮದಲ್ಲಿ ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಆಗ ಆ ರೀತಿಯಾಗಿ ನೋಡಿಕೊಂಡು ಹೋದರೆ ನಾನು ಎಲ್ಲವನ್ನು ಕೂಡ ಪ್ಲೇಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ. ನಿಮಗೆ ಫ್ರೀ ಇದ್ದಾಗ, ನಿಮಗೆ ಅವಶ್ಯಕತೆ ಇದ್ದಾಗ ಅದನ್ನು ಪ್ಲೇಲಿಸ್ಟನ್ನು ಓಪನ್ ಮಾಡಿ ನೋಡಿಕೊಂಡ್ರೆ ನಿಮಗೆ ಕನ್ನಡ ಫಸ್ಟ್ ಇಯರ್ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡ ಕವಿತೆ, ನಾಟಕ, ಪ್ರಬಂಧ ಮತ್ತು ಆಡಳಿತ ಕನ್ನಡ ಎಲ್ಲ ಕೂಡ ಒಂದೇ ಪ್ಲೇಲಿಸ್ಟಲ್ಲಿರುವಂತೆ ನಾನು ಹಾಕಿರ್ತೇನೆ. ಅದನ್ನು ನೀವು ನೋಡಿಕೊಂಡು ನೀವು ಕಲ್ತ್ಕೊಳ್ಬೋದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.